Bigg Boss ಹದಿನಾರರ ಮೂಲಕ ಜನಪ್ರಿಯರಾದ ಅಬ್ದು ಅವರ ಅದೃಷ್ಟ ಕೂಡ ಬದಲಾಗಿದೆ. ಅವರು ಮುಂಬೈನಲ್ಲಿ ತಮ್ಮ ವ್ಯವಹಾರ ಆರಂಭಿಸೋದರ ಜೊತೆಗೆ bollywoodಗೆ ಪಾದಾರ್ಪಣೆ ಮಾಡಿದ್ದಾರೆ. ಇತ್ತೀಚೆಗೆ ತಮ್ಮ ಮದುವೆ ಬಗ್ಗೆ ತಿಳಿಸುವ ಮೂಲಕ ಅಚ್ಚರಿ ನೀಡಿದ್ರು. ಮೂರು ಅಡಿ ಉದ್ದದ ಅಬ್ದು ತಮ್ಮ ಮದುವೆ ವಿಚಾರದ ಬಗ್ಗೆ ಟ್ರೋಲ್ ಆಗ್ತಾ ಇದ್ರು. ಅವರು ತಮ್ಮ ಲಾವಿಶ್ ಲೈಫ್ ಸ್ಟೈಲ್, ಶ್ರೀಮಂತಿಕೆ, ನೆಟ್ವರ್ತ್ ಮೂಲಕ ಭಾರಿ ಸುದ್ದಿಯಲ್ಲಿದ್ದಾರೆ. ಹಾಗಿದ್ರೆ ಅಬ್ದು ಅವರ ನೆಟ್ವರ್ತ್ ಎಷ್ಟು ಅನ್ನೋದನ್ನ ನೋಡೋಣ. ಅಬ್ದು ರೋಜಿಕ್ಗೆ ದುಬೈನಲ್ಲಿ ರಾಜಮನೆತನದ ಅರಮನೆಯನ್ನ ಹೊಂದಿದ್ದಾರೆ. ತಜಕಿಸ್ತಾನದಲ್ಲಿಯೂ ಅಬ್ದು ಐಷಾರಾಮಿಯಾಗಿ ವಾಸಿಸ್ತಾ ಇದ್ದಾನೆ. ತನ್ನ ಮಧುರ ಧ್ವನಿಯಿಂದ ವಿಶ್ವಾದ್ಯಂತ ಪ್ರಸಿದ್ಧರಾಗಿರುವ ಅಬ್ದು ಚಿಕ್ಕ ವಯಸ್ಸಿನಲ್ಲೇ ಎರಡು ಮಿಲಿಯನ್ ಡಾಲರ್ ಮೌಲ್ಯದ ಆಸ್ತಿ ಹೊಂದಿದ್ದಾರೆ. ಅಬ್ದು ಸುಮಾರು ಏಳು ಕೋಟಿಯ ಒಡೆಯ. ಇದನ್ನ ಅವರು ವಿವಿಧ ಶೋಗಳಲ್ಲಿ ಭಾಗವಹಿಸುವ ಮೂಲಕ bigg boss reality show ಜೊತೆಗೆ ತಮ್ಮ ಮುಂಬೈ ರೆಸ್ಟೋರೆಂಟ್ನಿಂದ ಪಡೆದುಕೊಂಡಿದ್ದಾರೆ. ಜೊತೆಗೆ ಲಕ್ಸುರಿ ಕಾರುಗಳಾದ ಫೆರಾರಿ, ಮರ್ಸಿಡಿಸ್ ಬೆಂಜ್ ಕಾರುಗಳನ್ನ ಸಹ ಹೊಂದಿದ್ದಾರೆ. ಇತ್ತೀಚೆಗೆ ಅಬ್ದು ತಾವು ಮದುವೆಯಾಗಲಿರುವ ಹುಡುಗಿಯಾಗಿ ಡೈಮಂಡ್ ರಿಂಗ್ ಅನ್ನ ಖರೀದಿಸಿದ್ರು. ಅದರ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡುವ ಮೂಲಕ ತಮ್ಮ ಸಂತಸ ಹಂಚಿಕೊಂಡಿದ್ರು. ರಿಯಾಲಿಟಿ ಶೋಗಳ ಮೂಲಕ ಫೇಮಸ್ ಆಗಿರುವ ಅಬ್ದು ರೋಜಿಕ್ ಬದುಕಿನಲ್ಲಿ ಹೊಸ ಅಧ್ಯಾಯ ಆರಂಭ ಆಗ್ತಾ ಇದೆ. ಶೀಘ್ರದಲ್ಲೇ ಅವರು ಮದುವೆಯಾಗಲಿದ್ದಾರೆ. ಕೆಲವೇ ದಿನಗಳ ಹಿಂದೆ ಅವರ ನಿಶ್ಚಿತಾರ್ಥ ಅಮೀರಾ ಎಂಬ ಹುಡುಗಿ ಜೊತೆ ನೆರವೇರಿದೆ. ಆದ್ರೆ ಅವರು ಮಾತ್ರ ಸಂಪೂರ್ಣ ಖುಷಿಯಾಗಿಲ್ಲ. ಅವರ ಸಂತೋಷಕ್ಕೆ ಧಕ್ಕೆ ಬರುವ ರೀತಿಯಲ್ಲಿ ಕೆಲವರು ನಡೆದುಕೊಂಡಿದ್ದಾರೆ. ಅಬ್ದು ರೋಜಿಕ್ ಎತ್ತರ ಕಡಿಮೆ ಇದೆ ಎಂಬ ಕಾರಣಕ್ಕೆ ಜನರು ನೆಗೆಟಿವ್ ಕಾಮೆಂಟ್ ಮಾಡ್ತಾ ಇದ್ದಾರೆ. ಆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಪ್ರತಿಕ್ರಿಯೆಯನ್ನ ಕೂಡ ನೀಡಿದ್ದಾರೆ.